ಈಗ ತಾನೇ ಬಂದ ದೊಡ್ಡ ಸುದ್ದಿ, ಗ್ಯಾಸ್ ಸಿಲಿಂಡರ್ಗಾರರೇ ಈ ವಿಡಿಯೋ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಮತ್ತೆ ಬಂಗಾರದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿರುವ ಬಗ್ಗೆ ಮಾಹಿತಿ. ಈ ಒಂದು ಯೋಜನೆಯಿಂದ ಐದು ಲಕ್ಷ ರೂಪಾಯಿವರೆಗೂ ನಿಮಗೆ ಸಹಾಯ ಸಿಗಲಿದೆ. ಮತ್ತೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಬಗ್ಗೆನೂ ಕೂಡ ದೊಡ್ಡ ಸುದ್ದಿ ಒಂದು ಬಂದಿದೆ. ಕರ್ನಾಟಕ ಬ್ಯಾಂಕ್ ನಲ್ಲಿ ನಿಮ್ದೇನಾದ್ರೂ ಖಾತೆ ಇದ್ರೂ ಕೂಡ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಇಂಪಾರ್ಟೆಂಟ್ ಮಾಹಿತಿಗಳು. ಇಂಥ ವಾಹನಗಳಿಗೆ ಇನ್ಮುಂದೆ ಪೆಟ್ರೋಲು ಹಾಕಲ್ಲ, ಡೀಸೆಲ್ಲು ಹಾಕಲ್ಲ ಎಂಬುವ ಮಾಹಿತಿ ಬಂದಿದೆ. ಎಲ್ಲೆಲ್ಲಿ ಹೊಸ ನಿಯಮಗಳು ಜಾರಿಗೆ ಬರ್ತಾ ಇದೆ, ಕರ್ನಾಟಕದಲ್ಲಿ ಟಾಪ್ ಸುದ್ದಿಗಳ ಕಲೆಕ್ಷನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಈ ವಿಡಿಯೋ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡ್ಲೇಬೇಕು. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಕರ್ನಾಟಕದಲ್ಲಿ ಬಂದಿರುವಂತದ್ದು. ಮತ್ತೆ ಈ ವಿಡಿಯೋ ನೀವು ಕೊನೆವರೆಗೂ ನೋಡ್ತಾ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇದೇ ತರ ಬಿಸಿ ಬಿಸಿ ಸುದ್ದಿಗಾಗಿ ನಮ್ಮ ಚಾನೆಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ಗೆಳೆಯರೆ, ಇವತ್ತಿನ ಪ್ರಮುಖ ಟಾಪ್ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ಹೇಳೋದಾದ್ರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ನ ಬಗ್ಗೆ ಬಂದಿರೋ ಇಂಪಾರ್ಟೆಂಟ್ ಮಾಹಿತಿ. ಪ್ಯಾನ್ ಕಾರ್ಡ್ಗೆ ಇನ್ಮುಂದೆ ನೀವು ಅರ್ಜಿ ಹಾಕ್ಬೇಕಂದ್ರೆ ಆಧಾರ್ ಕಾರ್ಡ್ ನಿಮ್ಮ ಹತ್ರ ಕಡ್ಡಾಯವಾಗಿ ಇರಲೇಬೇಕು ಅಂತ ಒಂದು ಹೊಸ ರೂಲ್ಸ್ ಈಗ ಜಾರಿಗೆ ಬಂದಿರುವಂತದ್ದು. ಮತ್ತೆ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕಿಂಗ್ ಕೂಡ ಕಡ್ಡಾಯ ಮಾಡಲಾಗಿದ್ದು, ನಿಮ್ದು ಹಳೆಯ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದ್ರೆ ದಂಡ ಮೊತ್ತ ಪಾವತಿ ಮಾಡಿ ನೀವು ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಲೇಬೇಕು ಎಂಬುವ ಹೊಸ ನಿಯಮ. ಮತ್ತೆ ಇನ್ ಮುಂದೆ ಯಾರೇ ಒಬ್ರು ಕೂಡ ಪ್ಯಾನ್ ಕಾರ್ಡ್ಗೆ ಲಿಂಕ್ ಮಾಡಲು ಹೋದ್ರೆ ಆಧಾರ್ ಕಾರ್ಡ್ ಅದಕ್ಕೆ ದಂಡ ಕೂಡ ಕೇಳುತ್ತೆ. ಇನ್ನು ಹೊಸ ಪ್ಯಾನ್ ಕಾರ್ಡ್ ಅರ್ಜಿ ಸಲ್ಲಿಕೆ ಮಾಡಲು ಆಧಾರ್ ಕಾರ್ಡ್ ಕೂಡ ಕಡ್ಡಾಯ ಮಾಡಲಾಗಿದೆ. ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಹೊಸ ಪ್ಯಾನ್ ಕಾರ್ಡ್ಗಳಿಗೆ ಅರ್ಜಿ ಹಾಕಲು ಆಧಾರ್ ಕಾರ್ಡ್ ಕಡ್ಡಾಯ ಮಾಡಲಾಗಿದೆ. ಈ ಮೊದಲು ಇದಕ್ಕೆ ಯಾವುದೇ ಒಂದು ಮಾನ್ಯ ಗುರುತಿನ ಚೀಟಿ, ವೋಟರ್ ಐಡಿ, ಡ್ರೈವಿಂಗ್ ಲೈಸೆನ್ಸ್ ಹಾಗೂ ಜನನ ಪ್ರಮಾಣ ಪತ್ರ ಸಲ್ಲಿಕೆ ಮಾಡಿ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದಾಗಿತ್ತು. ಆದ್ರೆ ಈ ಒಂದು ನಿಯಮ ಈಗ ತೆಗೆದುಹಾಕಿ ಹೊಸ ನಿಯಮವನ್ನ ಹಾಕಲಾಗಿದೆ. ಇದೀಗ ಪಾರದರ್ಶಕತೆಯನ್ನ, ಹೌದು, ಪಾರದರ್ಶಕತೆಯನ್ನ ಹೆಚ್ಚಿಸಲು ಮತ್ತು ಡಿಜಿಟಲ್ ಗುರುತಿನ ಪರಿಶೀಲನೆ ಬಲಪಡಿಸಲು ಕೇಂದ್ರದ ನೇರ ತೆರಿಗೆ ಮಂಡಳಿ ಸಿಬಿಡಿಟಿ ಜುಲೈ ಒಂದರಿಂದ ಹೊಸ ಪ್ಯಾನ್ ಕಾರ್ಡ್ಗೆ ಅರ್ಜಿ ಹಾಕಲು ಆಧಾರ್ ಕಾರ್ಡ್ ಕಡ್ಡಾಯ ಮಾಡಿದೆ. ಇನ್ನು ಕರ್ನಾಟಕದ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್, ಗ್ರಾಹಕರ ಹಣದ ಸುರಕ್ಷತೆಗೆ ಆದ್ಯತೆ ಕೊಡ್ತೀವಿ ಅಂತೂ ಕರ್ನಾಟಕ ಬ್ಯಾಂಕ್. ಹೌದು, ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳು ಪ್ರಕಟವಾಗಿರೋದ್ರಿಂದ ಅವುಗಳಿಗೆ ಜನರು ಕಿವಿ ಕೊಡಬಾರದು ಅಂತ ಗ್ರಾಹಕರಿಗೆ ಬ್ಯಾಂಕ್ ಒಂದು ಮಾಹಿತಿ ಕೊಟ್ಟಿದೆ. ಹೌದು, ಯಾರೇ ಒಬ್ಬರು ಕರ್ನಾಟಕ ಬ್ಯಾಂಕ್ ನಲ್ಲಿ ಅಕೌಂಟ್ ಅಲ್ಲಿ ಹಣ ಇಟ್ಟಿದ್ರು ಕೂಡ ಅವರ ಒಂದು ಹಣದ ಸುರಕ್ಷತೆ ಮತ್ತು ಭದ್ರತೆಗೆ ಕರ್ನಾಟಕ ಬ್ಯಾಂಕಿನ ಮೊದಲನೇ ಆದ್ಯತೆಯಾಗಿದ್ದು, ಒಂದೂರ ಒಂದು ವರ್ಷಗಳಿಂದ ಇದನ್ನ ಪಾಲಿಸಿಕೊಂಡು ಬರ್ತಿದ್ದೀವಿ. ಮುಂದೆಯೂ ಈ ಬದ್ಧತೆ ಹಾಗೆ ಇರುತ್ತದೆ. ಗ್ರಾಹಕರ ನಂಬಿಕೆ ವಿಶ್ವಾಸಗಳನ್ನ ಗಳಿಸಿರುವ ಸಾಮಾಜಿಕ ಬದ್ಧತೆಗೆ ಪ್ರಸಿದ್ಧಿಯಾಗಿರುವ ನಾವು ಸುದೃಢವಾಗಿದ್ದೇವೆ ಎಂದು ಕರ್ನಾಟಕ ಬ್ಯಾಂಕ್ ತಿಳಿಸಿದೆ.
ಅಷ್ಟು ಮಾತ್ರವಲ್ಲದೆ ಮಂಗಳೂರಿನಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಖಾಸಗಿ ವಲಯದ ಪ್ರಮುಖ ಬ್ಯಾಂಕ್ ಆದ ಕರ್ನಾಟಕ ಬ್ಯಾಂಕ್ನ ಎಂಡಿ ಸಿಇಒ ಶ್ರೀ ಕೃಷ್ಣನ್ ಹರಿಹರ್ ಶರ್ಮಾ ಮತ್ತು ಕಾರ್ಯನಿರ್ವಾಹಕರು ರಾಜೀನಾಮೆ ಕೂಡ ಕೊಟ್ಟಿದ್ದಾರೆ. ವೈಯಕ್ತಿಕ ಕಾರಣ ನೀಡಿ ಬ್ಯಾಂಕ್ನ ಉನ್ನತ ಅಧಿಕಾರಿಗಳು ರಾಜೀನಾಮೆ ಕೊಟ್ಟಿದ್ದು, ಇದರ ಬೆನ್ನಲ್ಲೇ ಸೋಮವಾರ ಕರ್ನಾಟಕ ಬ್ಯಾಂಕ್ನ ಷೇರು ಕೂಡ ಬರೋಬ್ಬರಿ ಐದು ಪಾಯಿಂಟ್ ಏಳು ಐದು ಪರ್ಸೆಂಟ್ ಅಷ್ಟು ಇಳಿಕೆ ಕೂಡ ಕಂಡಿರುವಂತದ್ದು. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕರ್ನಾಟಕ ಬ್ಯಾಂಕ್ ಅವ್ಯವಹಾರ ನಡೆದಿದೆ, ಏನೋ ಸ್ಕ್ಯಾಮ್ ಆಗಿದೆ ಅಂತ ಏನೋ ಒಂದು ಸುಳ್ಳು ಸುದ್ದಿ ಹಬ್ಬಿಸಿದ್ರು. ಹೀಗಾಗಿ ಜನರು ಕೂಡ ಆತಂಕಕ್ಕೀಡಾಗಿದ್ರು. ಇದಕ್ಕೆ ಉತ್ತರ ಕೊಟ್ಟ ಕರ್ನಾಟಕ ಬ್ಯಾಂಕ್ನವರು ಯಾರು ಕೂಡ ಭಯ ಪಡಬಾರದು ಎಂಬುವ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದೂರ ಒಂದು ವರ್ಷಗಳಿಂದಲೂ ಸತತ ಲಾಭದಾಯಕ ವ್ಯವಹಾರ ಮಾಡುತ್ತಿರುವ ಕರ್ನಾಟಕ ಬ್ಯಾಂಕ್ ಉತ್ತಮ ಬಂಡವಾಳವನ್ನು ಕೂಡ ಹೊಂದಿದೆ. ನಂಬಿಕೆ, ಸ್ಥಿರತೆ ಮತ್ತು ಸೇವೆಯು ಕರ್ನಾಟಕ ಬ್ಯಾಂಕ್ನ ಆಧಾರ ಸ್ತಂಭವಾಗಿದೆ ಹಾಗೂ ಬ್ಯಾಂಕ್ ಸುಭದ್ರವಾಗಿದೆ ಎಂದು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ಇದು ಕರ್ನಾಟಕ ಬ್ಯಾಂಕ್ ನಲ್ಲಿ ನಿಮ್ದೇನಾದ್ರೂ ಅಕೌಂಟ್ ಇದ್ರೆ ನಿಮಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬಹುದು. ಬನ್ನಿ ಈಗ ಮೂರನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಇಳಿಕೆಯಾಗಿದೆ. ಹೌದು, ಎಷ್ಟು ಇಳಿಕೆ ಆಗಿದೆ, ಯಾವ ಗ್ಯಾಸ್ ಸಿಲಿಂಡರ್ ಬೆಲೆ ಇಳಿಕೆ ಆಗಿದೆ ಅಂತ ನಾವು ನೋಡ್ತಾ ಹೋಗೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ವಿಡಿಯೋನ ಲೈಕ್ ಮಾಡ್ತಾ ಇರಿ, ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಕೂಡ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ. ಮೊದಲ ದಿನವೇ ಜುಲೈ ಒಂದರಂದು ಎಲ್ ಪಿ ಜಿ ಬಳಕೆದಾರರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬಹುದು.
ಮೊದಲಿಗೆ ಹತ್ತೊಂಬತ್ತು ಕೆಜಿಯ ಕಮರ್ಷಿಯಲ್.
ಗ್ಯಾಸ್ ಸಿಲಿಂಡರ್ ದರದಲ್ಲಿ ಐವತ್ತೆಂಟು ರೂಪಾಯಿ ಇಳಿಕೆ ಆಗೋದರ ಮೂಲಕ ಬೆಂಗಳೂರಿನಲ್ಲಿ ಈಗ ಒಂದು ಗ್ಯಾಸ್ ಸಿಲಿಂಡರ್ಗೆ ಕಮರ್ಷಿಯಲ್ ಗ್ಯಾಸ್ ಒಂದು ಸಾವಿರದ ಏಳುನೂರ ತೊಂಬತ್ತಾರು ರೂಪಾಯಿ ಆಗಿದೆ. ಹಾಗೂ ಗೃಹ ಬಳಕೆಯ ಸಿಲಿಂಡರ್ ದರದಲ್ಲಿ ಯಾವುದೇ ರೀತಿ ಏರಿಕೆನೂ ಇಲ್ಲ, ಇಳಿಕೆನೂ ಇಲ್ಲ ಅಂತ ಇಲ್ಲಿ ಹೇಳಲಾಗಿದೆ. ಹೌದು ಗೆಳೆಯರೆ, ಇದು ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬಹುದು. ಅಂಗಡಿಗಳಲ್ಲಿ ಕಮರ್ಷಿಯಲ್ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ ದರವನ್ನ ಐವತ್ತೆಂಟು ರೂಪಾಯಿಯಷ್ಟು ಇಳಿಕೆ ಮಾಡಿದ್ದಾರೆ. ಆದ್ರೆ ಮನೆಗೆ ಬಳಸುವ, ಗೃಹಕ್ಕೆ ಬಳಸುವ, ಮನೆಗೆ ಬಳಸುವ ಹದಿನಾಲ್ಕು ಕೆಜಿ ಸಿಲಿಂಡರ್ ದರದಲ್ಲಿ ಯಾವುದೇ ರೀತಿ ಬೆಲೆ ಏರಿಕೆನೂ ಇಲ್ಲ, ಇಳಿಕೆನೂ ಇಲ್ಲ. ಹೀಗಾಗಿ ಒಂದು ದರವನ್ನ ಯಥಾಸ್ಥಿತಿ ಕಾಯ್ದುಕೊಂಡಿರುವಂತದ್ದು. ಎಂಟು ನೂರ ಐವತ್ತೈದು ರೂಪಾಯಿ ರೇಟ್ ಇದೆ ಬೆಂಗಳೂರಿನಲ್ಲಿ ಅಂತ ಇಲ್ಲಿ ದರ ಪಟ್ಟಿ ಕೂಡ ಬಿಡುಗಡೆ ಮಾಡಲಾಗಿದೆ. ಇದು ಒಂದು ಗ್ಯಾಸ್ ಸಿಲಿಂಡರ್ ದರದಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿ. ಇನ್ನು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಕಾರ್ಡ್ ನೀವೇನಾದ್ರೂ ಮಾಡಿಸಿದ್ರು ಕೂಡ ನಿಮಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬೋದು. ಈ ಒಂದು ಯೋಜನೆ ಮೂಲಕ ಖಾಸಗಿ ಆಸ್ಪತ್ರೆಗಳಲ್ಲೂ ಐದು ಲಕ್ಷ ರೂಪಾಯಿವರೆಗೂ ಉಚಿತ ಚಿಕಿತ್ಸೆ ಕೊಡಲಾಗುತ್ತೆ. ಆಯುಷ್ಮಾನ್ಗೆ ಕಾರ್ಡ್ಗೆ ಏನಾದ್ರೂ ಹೊಸದಾಗಿ ಅರ್ಜಿ ಸಲ್ಲಿಕೆ ಮಾಡ್ಬೇಕಂದ್ರೆ ದಾಖಲೆಗಳನ್ನ ಕಡ್ಡಾಯ ಕೂಡ ಇಲ್ಲಿ ಮಾಡಲಾಗಿದೆ. ಹೌದು ಗೆಳೆಯರೆ, ಮೊದಲಿಗೆ ಈ ಒಂದು ಯೋಜನೆ ಪ್ರಯೋಜನ ಏನು ಅಂತ ತುಂಬಾ ಜನ ಕೇಳ್ತಾರೆ. ಈ ಒಂದು ಆಯುಷ್ಮಾನ್ ಕಾರ್ಡ್ ಪಡೆದ ನಂತರ ನೀವು ಯೋಜನೆಗೆ ಲಿಂಕ್ ಮಾಡಲಾದ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಯಾವುದೇ ಹಣವನ್ನ ಪಾವತಿ ಮಾಡಲಾರದೆ ಐದು ಲಕ್ಷ ರೂಪಾಯಿ ಒಳಗಿನ ಚಿಕಿತ್ಸೆಯನ್ನ ಪಡೆಯಬಹುದು. ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ತುಂಬಾನೇ ಉಪಯುಕ್ತವಾಗಿರುತ್ತದೆ. ಇದರಿಂದಾಗಿ ತುರ್ತು ವೈದ್ಯಕೀಯ ವೆಚ್ಚಗಳ ಹೊರೆ ಕೂಡ ಕಡಿಮೆ ಆಗುತ್ತೆ. ಆಯುಷ್ಮಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ತುಂಬಾ ಜನ ನಮಗೆ ಕಮೆಂಟ್ ಮಾಡ್ತಾ ಇದ್ರು. ನಿಮಗೆ ಕೆಲವು ಪ್ರಮುಖ ದಾಖಲೆಗಳು ಬೇಕಾಗುತ್ತವೆ. ಅವುಗಳು ಮುಂಚಿತವಾಗಿ ನೀವು ಸಿದ್ಧಪಡಿಸಿಕೊಂಡಿರ್ಬೇಕು. ಆಧಾರ್ ಕಾರ್ಡ್ ನಿಮ್ಮ ಹತ್ರ ಕಡ್ಡಾಯವಾಗಿರ್ಬೇಕು. ಮಾನ್ಯ ಗುರುತಿನ ಚೀಟಿ ಕೂಡ ಕಡ್ಡಾಯವಾಗಿರ್ಬೇಕು.
ಮನೆ ವಿಳಾಸ ಪುರಾವೆ, ಅಡ್ರೆಸ್ ಪ್ರೂಫ್ ಕೂಡ ಇರಬೇಕಾಗುತ್ತೆ. ಕುಟುಂಬದ ವಿವರಗಳು ಕೂಡ ಇರಬೇಕಾಗುತ್ತೆ. ಅದರಲ್ಲಿ ಆದಾಯ ಪ್ರಮಾಣ ಪತ್ರವೂ ಕೂಡ ನಿಮ್ಮದು ಕಡ್ಡಾಯವಾಗಿ ಇರಬೇಕು ಮತ್ತು ನಿಮ್ಮ ಬ್ಯಾಂಕ್ ಖಾತೆ ವಿವರ, ಜಾತಿ ಪ್ರಮಾಣ ಪತ್ರ. ಈ ಒಂದು ayushman card ಅರ್ಜಿ ಸಲ್ಲಿಸುವುದು ಈಗ ಎಂದಿಗಿಂತಲೂ ಸುಲಭವಾಗಿರುವಂತದ್ದು. ಮೊದಲು P M J A Y ವೆಬ್ಸೈಟ್ಗೆ ನೀವು ಭೇಟಿ ಕೊಟ್ಟು ಮುಖಪುಟದಲ್ಲಿ ಆಧಾರ್ ಒ ಟಿ ಪಿ ಆಯ್ಕೆಯನ್ನ ಮಾಡಿ, ಇ ಕೆ ವೈ ಸಿ ಮಾಡಿ, ರಾಜ್ಯ ಜಿಲ್ಲೆ ಹುಡುಕಾಟದ ಮೂಲಕ ನಿಮ್ಮ ಎಲ್ಲ ಒಂದು ಡೀಟೇಲ್ಸ್ ಗಳನ್ನ ಆಡ್ ಮಾಡಬೇಕು. ಹೆಸರು, Aadhaar card number, mobile number, ನಿಮ್ಮ ಎಲ್ಲ ಡೀಟೇಲ್ಸ್ ಅನ್ನ ಹಾಕ್ಬಿಟ್ಟು E K Y C button ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಕ್ಲಿಕ್ ಮಾಡಿ ವೆರಿಫೈ ಮಾಡಿ ನಂತರ E K Y C I D ಕಾಣಿಸುತ್ತೆ. ಆ ಒಂದು ಇ ಕೆ ವೈ ಸಿ ಪೂರ್ಣ ಸಂದೇಶವನ್ನ ಪಡೆದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಮತ್ತೆ ಲಾಗಿನ್ ಮಾಡಿ ಡೌನ್ಲೋಡ್ ಆರೋಗ್ಯ ಕಾರ್ಡ್ ಬಟನ್ ಆಯ್ಕೆ ಮಾಡಿ ನೀವು ಯೋಜನೆಗೆ ನೋಂದಣಿಯನ್ನ ಮಾಡಿಸಬಹುದು. ಆಯುಷ್ಮಾನ್ ಭಾರತ ಯೋಜನೆಗೆ ನೋಂದಣಿ ಮಾಡಿಸಿಕೊಂಡಿದ್ದೆ ಆದಲ್ಲಿ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ, ಅಂದ್ರೆ ಪಿ ಇದು ಒಂದು ಪ್ರಧಾನಮಂತ್ರಿ ಆರೋಗ್ಯ ಕರ್ನಾಟಕ ಆಗಿರ್ಬೋದು ಮತ್ತೆ ಆಯುಷ್ಮಾನ್ ಭಾರತ್ ಯೋಜನೆ ಆಗಿರ್ಬೋದು, ಈ ಒಂದು ಯೋಜನೆಗೆ ನೀವು ಐದು ಲಕ್ಷ ರೂಪಾಯಿವರೆಗೂ ಉಚಿತ ಚಿಕಿತ್ಸೆ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಪಡೆದುಕೊಳ್ಳಬಹುದು. ಮತ್ತು ವಾಯು ಮಾಲಿನ್ಯ ನಿಗರಿಸುವ ಪ್ರಯತ್ನದಲ್ಲಿ ದೆಹಲಿ ಸರ್ಕಾರ ಹದಿನೈದು ವರ್ಷ ಅಥವಾ ಅದಕ್ಕಿಂತ ಹಳೆಯ ಪೆಟ್ರೋಲ್ ವಾಹನಗಳು ಮತ್ತು ಹತ್ತು ವರ್ಷ ಅಥವಾ ಅದಕ್ಕಿಂತ ಹಳೆಯ ಡೀಸೆಲ್ ವಾಹನಗಳಿಗೆ ಇಂಧನವನ್ನು ನಿಷೇಧ ಜಾರಿಗೊಳಿಸಿದೆ. ಹೌದು, ಇದು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ಕೂಡ ಬರ್ತಾ ಇದೆ. ಇದರಿಂದ ಬರೋಬ್ಬರಿ ಅರವತ್ತೆರಡು ಲಕ್ಷ ವಾಹನಗಳಿಗೆ ಪೆಟ್ರೋಲ್ ಡೀಸೆಲ್ ಸಿಗಲ್ಲ, ಅವುಗಳನ್ನ ಗುಜರಿಗೆ ಹಾಕಬೇಕು, ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅಂತ ಇಲ್ಲಿ ಹೇಳ್ಬಹುದು. ಎದಕ್ಕಂದ್ರೆ ದೆಹಲಿಯಲ್ಲಿ ಎಷ್ಟು ವಾಯು ಮಾಲಿನ್ಯ ಆಗಿದೆ, ಉಸಿರಾಡಲು ಸ್ವಚ್ಛ ಗಾಳಿಯೇ ಇಲ್ಲದಂತಾಗಿದೆ ದೆಹಲಿಯಲ್ಲಿ. ಹೀಗಾಗಿ Delhi bans for fuel for fifteen years old vehicles ಅಂತ ಈಗಾಗಲೇ ಒಂದು ನ್ಯೂಸ್ ವೈರಲ್ ಆಗಿದ್ದು, ಆ ಒಂದು ಅದರ ಪ್ರಕಾರ ನೋಡ್ತಾ ಹೋದ್ರೆ ದೆಹಲಿ ಪೆಟ್ರೋಲ್ ಬಂಕ್ಗಳಲ್ಲಿ ಹಳೆ ವಾಹನಗಳಿಗೆ ಇಂಧನ ಹಾಕುವುದಿಲ್ಲ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಅವಧಿ ಅಂತ್ಯವಾದ ವಾಹನಗಳಿಗೆ ಪೂರೈಸಲಾಗುವುದಿಲ್ಲ ಎಂದು ಹೇಳುವ ಪೋಸ್ಟರ್ಗಳಲ್ಲೂ ಈ ಪೆಟ್ರೋಲ್ ಬಂಕ್ಗಳಲ್ಲಿ ಈಗಾಗಲೇ ಅಳವಡಿಸಲಾಗಿದೆ. ಇದು ಅಧಿಕೃತವಾಗಿ ಬಂದಿರುವ ಮಾಹಿತಿ ಕೂಡ ಅಂತ ಹೇಳ್ಬೋದು. ಇದು ನಮ್ಮ ಕರ್ನಾಟಕದಲ್ಲಿ ಜಾರಿ ಅಲ್ಲ ಅಂದ್ರೂ ಕೂಡ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ದೆಹಲಿಯಲ್ಲಿ ಜಾರಿಗೆ ಬರ್ತಾ ಇದೆ. ದೆಹಲಿಯಲ್ಲಿ ಏನ್ ಜಾರಿಗೆ ಬರುತ್ತೆ ನೋಡಿ, ಅದು ಒಂದು ಹತ್ತು ಹನ್ನೆರಡು ವರ್ಷ ಆದ್ಮೇಲೆ ಇಡೀ ಭಾರತಕ್ಕೂ ಕೂಡ ಲಾಗು ಆಗುತ್ತೆ. ಮೊದಲಿಗೆ ಇದು ದೆಹಲಿಯಲ್ಲಿ ಈ ಒಂದು ಯೋಜನೆ ಜಾರಿ ಮಾಡಲಾಗಿದೆ. ಕೇಂದ್ರ ಸರ್ಕಾರದ ನಿಯಮವೇ ಇದೆ, ಹದಿನೈದರಿಂದ ಇಪ್ಪತ್ತು ವರ್ಷ ಹಳೆಯ ವಾಹನಗಳನ್ನ ಗುಜರಿಗೆ ಹಾಕಬೇಕು, ಅದನ್ನ ಓಡಿಸಬಾರ್ದು, ಅದನ್ನ ಓಡಿಸಿದ್ರೆ ಏರ್ ಪೊಲ್ಯೂಷನ್ ಆಗುತ್ತೆ ಅಂತ ಎಲ್ಲ ಹೇಳಲಾಗಿತ್ತು. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಹೊಸ ನಿಯಮಗಳು ಜುಲೈ ತಿಂಗಳಿಂದ ಶುರು ಆಗ್ತಾ ಇದೆ. ರೈಲು ಆ, ಯಾನ ಕೂಡ ತುಟ್ಟಿ ಆಗ್ತಾ ಇದೆ. ಇನ್ನು ಎಂಟು ಗಂಟೆಗಳ ಮೊದಲೇ ರಿಸರ್ವೇಷನ್ ಚಾರ್ಟ್ ಕೂಡ ಸಿದ್ಧವಾಗಿ ಬರ್ತಾ ಇದೆ. ಇನ್ನು ಮುಂದೆ ತಾತ್ಕಾಲ್ ಟಿಕೆಟ್ ಬುಕ್ಕಿಂಗ್ ಮಾಡುವಾಗ ಆಧಾರ್ ಕಾರ್ಡ್ ಕೂಡ ಕಡ್ಡಾಯ ಮಾಡಿದ್ದಾರೆ. ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಮೊದಲಿಗೆ ನೋಡೋಣ. ಹೌದು, I R C T C app ಮೂಲಕ ಕೋಟ್ಯಾಂತರ ಜನರು ರೈಲಿನ ಮೂಲಕ ಪ್ರಯಾಣ ಮಾಡ್ತಾರೆ. ಈ ಒಂದು I R C T ಸಿಯಲ್ಲಿ ಸೀಟ್ ಸಿಗಬೇಕಂದ್ರೆ ತುಂಬ ಮುಷ್ಕಿಲ್ ಅಂತಲೇ ಹೇಳ್ಬೋದು. ಎದಕ್ಕಂದ್ರೆ ಒಮ್ಮೆಕ್ಲೆ ಸೀಟೆಲ್ಲ ಖಾಲಿ ಆಗ್ಬಿಡ್ತಾ ಇತ್ತು. ಈಗ ಬುಕಿಂಗ್ ಮಾಡ್ತಾ ಇರ್ತಾರೆ ಮೊಬೈಲಲ್ಲಿ, ಸೀಟ್ ಔಟ್, ಸೋಲ್ಡ್ ಔಟ್ ಅಂತ ಬಂದ್ಬಿಡ್ತಿತ್ತು, ವೇಟಿಂಗ್ ಲಿಸ್ಟ್ ಹೋಗ್ಬಿಡ್ತಿತ್ತು. ಇದಕ್ಕಂದ್ರೆ ಬ್ಯಾಕ್ ಎಂಡಲ್ಲಿ ಏಜೆನ್ಸಿಗಳು, ಏಜೆಂಟ್ಗಳು ಒಬ್ಬೊಬ್ಬರು ಇಪ್ಪತ್ತು ಮೂವತ್ತು ಸೀಟ್ಗಳನ್ನು ಬುಕ್ ಬುಕ್ ಮಾಡ್ತಿದ್ರು. ಹೀಗಾಗಿ ಸಾರ್ವಜನಿಕರಿಗೆ ಸೀಟ್ಗಳೇ ಸಿಗ್ತಾ ಇದ್ದಿದ್ದಿಲ್ಲ. ಹೀಗಾಗಿ ಇದಕ್ಕೆ ಒಂದು ಹೊಸ ಒಂದು ಸೊಲ್ಯೂಷನ್ ಹುಡುಕಿದ್ದಾರೆ. ತಾತ್ಕಾಲ್ ಟಿಕೆಟ್ಗಳ ದುರ್ಬಳಕೆ ತಡೆಯುವ ಸಲುವಾಗಿ ಅವುಗಳ ಬುಕಿಂಗ್ನಲ್ಲಿ ಜುಲೈ ಒಂದರಿಂದ ಹೊಸ ಬದಲಾವಣೆ ಮಾಡಲಾಗಿದ್ದು, ತಾತ್ಕಾಲ್ ಟಿಕೆಟ್ ಕಾಯ್ದಿರಿಸಲು, ರಿಸರ್ವೇಷನ್ ಮಾಡಿಸಲು ಪ್ರಯಾಣಿಕರು ಇನ್ಮುಂದೆ I R C T ಸಿಗೆ ತಮ್ಮ ಆಧಾರ್ ಲಿಂಕ್ ಕಡ್ಡಾಯ ಮಾಡಬೇಕು. ಅಂದರೆ ತಮ್ಮ ಆಧಾರ್ ಕಾರ್ಡನ್ನು I R C T ಸಿಗೆ ಲಿಂಕ್ ಮಾಡಬೇಕು. ಇಲ್ಲವಾದಲ್ಲಿ ರೈಲು ನಿಲ್ದಾಣಗಳಿಗೆ ಹೋಗಿ ಬುಕ್ಕಿಂಗ್ ಮಾಡಿಸಬೇಕಾಗುತ್ತೆ ಅಂತ ಸೂಚನೆ ಕೊಡಲಾಗಿದೆ. ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜುಲೈ ಹದಿನೈದರಿಂದಲೇ ಆನ್ಲೈನ್ ಅಥವಾ ಆಫ್ಲೈನ್ ತಾತ್ಕಾಲ್ ಬುಕ್ಕಿಂಗ್ಗಳಿಗೆ ಒ ಟಿ ಪಿ ಆಧಾರಿತ ಆಧಾರ್ ದೃಢೀಕರಣ ವ್ಯವಸ್ಥೆ ಜಾರಿ ಮಾಡಲಾಗುತ್ತೆ. ಬುಕ್ಕಿಂಗ್ ವೇಳೆ ಆಧಾರ್ ಜೊತೆ ಲಿಂಕ್ ಆಗಿರೋ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಕಳಿಸಲಾಗುತ್ತೆ. ಈ ಮೂಲಕ ಅಕ್ರಮ ಬುಕ್ಕಿಂಗ್ಗಳನ್ನು ತಡೆಯಲಾಗುತ್ತೆ. I R C T ಸಿಗೆ ಆಧಾರ್ ಲಿಂಕ್ ಮಾಡೋದು ಹೇಗೆ ಅಂತ ತುಂಬ ಜನ ಕೇಳ್ತಾರೆ. I R C T C app ಅಥವಾ ವೆಬ್ಸೈಟ್ಗೆ ನೀವು ಲಾಗಿನ್ ಮಾಡಿಬಿಟ್ಟು ಪ್ರೊಫೈಲಲ್ಲಿ ಲಿಂಕ್ ಆಧಾರ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ನಂತರ ಅಲ್ಲಿ ಆಧಾರ್ ನಂಬರ್, ಹೆಸರನ್ನು ಹಾಕಬೇಕು. ನಂತರ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತೆ ನೋಡಿ, ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ಹಾಕಿದ ಮೇಲೆ ದೃಢೀಕರಣ ಆದ ಮೇಲೆ ಆಧಾರ್ ಲಿಂಕ್ ಸಾಧ್ಯವಾಗುತ್ತೆ. ಅವಾಗ ನೀವು ನಿಮ್ಮ ಒಂದು ಸೀಟ್ಗಳನ್ನು ಬುಕ್ಕಿಂಗ್ ಮಾಡ್ಬೋದು. ಒಮ್ಮೆ ಬಾರಿ ಇದನ್ನು ನೀವು ಲಿಂಕ್ ಮಾಡಲೇಬೇಕು. ಇದರಿಂದ ಜನರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಮುಂದೆ ಎಂಟು ಗಂಟೆಗಳ ಮೊದಲೇ ರಿಸರ್ವೇಷನ್ ಚಾರ್ಟ್ ಸಿಗುತ್ತೆ. ನಿಮ್ಮದು ಸೀಟ್ ಬುಕ್ಕಿಂಗ್ ಆಗಿ ಆಗಿದೆಯೋ ಇಲ್ವೋ ಎಲ್ಲ ಎಂಟು ತಾಸು ಮುಂಚೆನೇ ನಿಮಗೆ ಗೊತ್ತಾಗ್ಬಿಡುತ್ತೆ, ಚಾರ್ಟ್ ಪ್ರಿಪೇರ್ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಮತ್ತು ಪ್ರಯಾಣ ದರ ಸ್ವಲ್ಪ ಮಟ್ಟಿಗೆ ಏರಿಕೆ ಮಾಡಿದ್ದಾರೆ. ಐದುನೂರ ಒಂದು ಕಿಲೋಮೀಟರ್ನಿಂದ ಒಂದು ಸಾವಿರದ ಐದುನೂರು ಕಿಲೋಮೀಟರ್ವರೆಗಿನ ಟಿಕೆಟ್ಗೆ ಐದು ರೂಪಾಯಿ ಏರಿಕೆ ಮಾಡಿದ್ದಾರೆ. ಒಂದು ಸಾವಿರದ ಐದುನೂರರಿಂದ ಎರಡು ಸಾವಿರದ ಐದುನೂರು ಕಿಲೋಮೀಟರ್ವರೆಗಿನ ಟಿಕೆಟ್ಗೆ ಹತ್ತು ರೂಪಾಯಿ ಏರಿಕೆ ಮಾಡಲಾಗಿದೆ. ಎರಡು ಸಾವಿರದ ಐದುನೂರರಿಂದ ಮೂರು ಸಾವಿರ ರೂಪಾಯಿ ಕಿಲೋಮೀಟರ್ನ ಟಿಕೆಟ್ಗೆ ಹದಿನೈದು ರೂಪಾಯಿವರೆಗೂ ಏರಿಕೆ ಮಾಡಿದ್ದಾರೆ. ಇದೊಂದು ಇಂಪಾರ್ಟೆಂಟ್ ಮಾಹಿತಿ. ಮತ್ತೆ ಬಂಗಾರದ ದರದಲ್ಲಿ ಮತ್ತೆ ಭಾರಿ ಪ್ರಮಾಣದಲ್ಲಿ ಏರಿಕೆ ಕಂಡಿರುವಂಥದ್ದು. ಹೌದು ಗೆಳೆಯರೆ, ಬರೋಬ್ಬರಿ ಒಂದೂರ ನಾಲ್ಕು ರೂಪಾಯಿ ಅಂದರೆ ಬರೋಬ್ಬರಿ ಒಂದು ಸಾವಿರದ ನಲವತ್ತು ರೂಪಾಯಿ ಹತ್ತು ಗ್ರಾಮ್ ಮೇಲೆ ಏರಿಕೆ ಆಗಿದೆ. ತೊಂಬತ್ತೆರಡು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಆಗಿದೆ. ಇದೊಂದು ಬಂಗಾರದ ದರ ಇಪ್ಪತ್ತೆರಡು ಕ್ಯಾರೆಟ್ ಅಂತ ಹೇಳ್ಬೋದು. ಇನ್ನು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹತ್ತು ಸಾವಿರದ ಒಂದೂರ ಮೂವತ್ತೈದು ರೂಪಾಯಿ ಒಂದು ಗ್ರಾಮ್ಗೆ, ಅಂದರೆ ಒಂದು ಲಕ್ಷದ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಅಂದರೆ ಬರೋಬ್ಬರಿ ಒಂದು ಸಾವಿರದ ನಲವತ್ತು ರೂಪಾಯಿ ಜುಲೈ ಒಂದಕ್ಕೆ ಬೆಲೆಯಲ್ಲಿ ಏರಿಕೆ ಆಗಿರುವಂಥದ್ದು. ಇನ್ನು ಬೆಳ್ಳಿ ದರವು ಕೂಡ ಬರೋಬ್ಬರಿ ಒಂದು ಕೆ ಜಿ ಮೇಲೆ ಎರಡು ಸಾವಿರದ ಮುನ್ನೂರು ರೂಪಾಯಿಯಷ್ಟು ಏರಿಕೆ ಆಗಿದೆ. ಇದೊಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಆರುನೂರು ರೂಪಾಯಿ ಆಗಿದೆ ತ್ರಿಬಲ್ ನೈನ್ ಪ್ಯೂರಿಟಿ ಅಂತ ಹೇಳ್ಬೋದು.